ನಮಸ್ಕಾರ ವೀಕ್ಷಕರೇ, ತುಲಾರಾಶಿಯವರ ಸಮಸ್ಯೆಗಳು ಹಾಗೂ ಆ ಸಮಸ್ಯೆಗಳಿಗೆ ಪರಿಹಾರಗಳು ಅನ್ನುವಂಥ ಒಂದು ಸಂದರ್ಭದಲ್ಲಿ ತುಲಾರಾಶಿಯವರ ಮಾಟಮಂತ್ರ, ಶತ್ರುಬಾಧೆ, ದೃಷ್ಟಿದೋಷ ಈ ಸಮಸ್ಯೆಗಳಿಗೆ ಒಂದು ಕಾರಣ ಏನು, ಪರಿಹಾರ ಏನು, ಲಕ್ಷಣಗಳೇನು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಬಹಳ ಇಂಪಾರ್ಟೆಂಟ್ ವಿಡಿಯೋ. ನಂಬಿಕೆ ಇರ್ತಕ್ಕಂಥವ್ರಿಗೆ, ಅನುಭವ ಇರ್ತಕ್ಕಂಥವ್ರಿಗೆ ಖಂಡಿತವಾಗಿ ಈ ತುಲಾರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ಸೊ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, Telegram ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಿಬಿಡಿ. ಹಾಗೂ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನೋಡಿ, ಈ ದೃಷ್ಟಿದೋಷ ಅನ್ನೋದು ಒಂದು ಕಡೆ ಆದರೆ, ಈ ಮಾಟ ಮಂತ್ರ ಅನ್ನೋದು ಇದೆಯಲ್ಲ, ಅದು ತುಲಾರಾಶಿಯವರಿಗೆ ವಿಶೇಷವಾಗಿ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ. ನಂಬಿಕೆಯ ವಿಚಾರ ಅನುಭವದ ವಿಚಾರ ಆಗತ್ತೆ. ಅನುಭವ ವೇದ್ಯ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಏನಂದ್ರೆ ನೀವು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಅಂತ. ಏ ನಾನು ಇದನ್ನೆಲ್ಲ ನಂಬಲ್ಲಪ್ಪ, ಯಾವ ಮಾಟ ಮಂತ್ರ ಯಾರು ಮಾಡ್ತಾರೆ, ನಮಗೆಲ್ಲ ಮಾಟ ಮಂತ್ರ, ನನಗದ್ರ ಮೇಲೆ ಒಂದು ಕಿಂಚಿತ್ತು ನಮಗೆಲ್ಲ ಬೇರೆ ಬೋಗಳೆ ಅದೆಲ್ಲ ಏನಿಲ್ಲ ಅನ್ನುವಂಥವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಅನುಭವಿಸಿದವ್ರನ್ನ ಕೇಳಪ್ಪ ಅಂತ ಅನ್ಬೋದಷ್ಟೇ ಅಲ್ವಾ? ಸೊ ಯಾರು ನಿಜವಾಗ್ಲೂ ಕಣ್ಣಲ್ಲಿ ನೀರು ಹಾಕಿದ್ದಾರೆ, ಯಾರು ಕಷ್ಟಪಟ್ಟಿದ್ದಾರೆ, ಯಾರು ದಿನನಿತ್ಯ ನರಕವನ್ನು ಅನುಭವಿಸ್ತಾ ಇದ್ದಾರೆ, ಏಳಿಗೆ ಕಾಣ್ತಾ ಇಲ್ಲ ಜೀವನದಲ್ಲಿ, ಬಹಳ ಕಷ್ಟ ಅನುಭವಿಸ್ತಾರೆ ಗುರುಗಳೇ, ಏನೇ ಪರಿಹಾರ ಮಾಡ್ಕೊಂಡ್ರು ಒಂದು ವಾರ ಹತ್ತು ದಿವಸ ಗುರುಗಳೇ, ಒಂದು ತಿಂಗಳ ಗುರುಗಳೇ, ಮತ್ತಿಂದ ಅದೇ ಥರ ಆಗ್ಬಿಡುತ್ತೆ ಗುರುಗಳೇ, ಒಂದು ದೀರ್ಘಕಾಲಿಕವಾಗಿ ರೆಗ್ಯುಲರ್ ಆಗಿ ನಾನೇ ಮಾಡ್ಕೊಂಡು ಹೋಗುವಂಥದ್ದು ಅಥವಾ ಏನೋ ಒಂದು ವಿಚಾರ ನಂಗೆ ತಿಳಿಸಿ ಗುರುಗಳೇ ಅನ್ನುವಂಥವ್ರಿಗೆ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ದಯವಿಟ್ಟು ಅನುಭವ ಅನ್ನುವಂಥದ್ದು ಈ ಮಾಟಮಂತ್ರ ಅಂಥದ್ದೇ, ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿದೆ ಅನ್ನುವಂಥದ್ದು ಅಲ್ವಾ? ಸೊ ಇದ್ರಲ್ಲಿ ನೋಡಿ, ಈ ಮಾಟಮಂತ್ರಾದಿ ವಿಚಾರಗಳು ಪ್ರಶ್ನಶಾಸ್ತ್ರದ ಮುಖಾಂತರವಾಗಿ ನೋಡುವಂಥದ್ದು, ವೈಯಕ್ತಿಕ ಜಾತಕ ನೋಡ್ಲಿಕ್ಕೆ ಆಗದೆ ಇರುವಂಥದ್ದು ವಿಚಾರ. ನೀವು ವೈಯಕ್ತಿಕ ಜಾತಕ ಅಲ್ಲದೆ ಪ್ರಶ್ನಶಾಸ್ತ್ರ ಮುಖಾಂತರವಾಗಿ ನಿಮ್ಮ ಹೆಸರು ಹೇಳ್ಕೊಂಡು ತುಲಾ ರಾಶಿನ ಮಾಟಮಂತ್ರ ಇತ್ಯಾದಿಗಳ ಸಮಸ್ಯೆ ಅಂತ ಕೇಳಿದಾಗ, ಬಹಳ ಮುಖ್ಯವಾಗಿ ಕವಡೆ ಹಾಕಿ ನೋಡಿದಾಗ ಅವರಿಗೆ ಬೇಕಾಗಿರ್ತಕ್ಕಂಥದ್ದೇ ಇದು ಪ್ರಶ್ನ ಮಾರ್ಗಂ. ಅದ್ರ ಪ್ರಕಾರವಾಗಿಯೇ ಹೇಳ್ತಾರೆ. ಅದರಲ್ಲಿ ಮತ್ತೆ ಬಾಧಾಧಿಪತಿ, ಷಷ್ಠ್ಯಾಧಿಪತಿ, ಮಹಾಬಾಧಕಾಧಿಪತಿ ಅಂತೆಲ್ಲ ವಿಂಗಡಣೆ ಇರ್ತದೆ ಅದರಲ್ಲಿ. ಈಗ ತುಲಾ ಲಗ್ನ, ಆರೂಢ ಲಗ್ನ, ತುಲಾ ಲಗ್ನ ಬಂತು ಅಂದ್ರೆ ಷಷ್ಠ್ಯಾಧಿಪತಿ ಯಾರು? ಷಷ್ಠ್ಯಾಧಿಪತಿ ತುಲಾ ಲಗ್ನಕ್ಕೆ ಗುರುಗ್ರಹ. ಬಾಧಕಾಧಿಪತಿ ಯಾರು? ಹನ್ನೊಂದನೇ ಮನೆ ಅಂತಂದ್ರೆ ರವಿ ಬಾಧಾಧಿಪತಿ ಆಗ್ತಾನೆ. ಮಹಾ ಮಹಾಬಾಧಕಾಧಿಪತಿ ಯಾರು? ಶನಿ ಮಹಾಬಾಧಕಾಧಿಪತಿ ಆಗ್ತಾನೆ. ಕುಂಭಶ್ಚರಾಣಾಂ ಆ ಶನಿ ಮಹಾಬಾಧಕಾಧಿಪತಿ ಆಗ್ತಾನೆ. ಸೊ ಇಲ್ಲಿ ಮೂರು ಗ್ರಹಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ತುಲಾ ಲಗ್ನಕ್ಕೆ ಅಥವಾ ತುಲಾ ಆರೂಢ ಲಗ್ನ ಬಂದಾಗ. ಅದಕ್ಕೆ ಅದನ್ನು ತುಲಾ ರಾಶಿಯವರಿಗೆ ಹೇಳ್ತಾ ಇದ್ದೇನೆ. ಮೂರು ಲಗ್ನ, ಮೂರು ಗ್ರಹಗಳು ಬಹಳ ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸುತ್ತೆ. ಒಂದು ಗುರುಗ್ರಹ, ಒಂದು ರವಿಗ್ರಹ, ಇನ್ನೊಂದು ಶನಿಗ್ರಹ. ಸೊ ನೀವು ಎಷ್ಟು ಆಳದಲ್ಲಿ ಮಾಟಮಂತ್ರದಿಂದ ತುಂಬ ಹೋಗ್ಬಿಟ್ಟಿದ್ದೀರಿ ಅಥವಾ ಎಷ್ಟು ಸಮಸ್ಯೆಯಲ್ಲಿದ್ದೀರಿ ಅನ್ನುವಂಥದ್ದು ಕೂಡ ಇದ್ರ ಇದಾಗತ್ತೆ. ಯಾಕೆಂದ್ರೆ ಮಾಟಮಂತ್ರ ಆಗಿ ಬಹಳ ಜನಕ್ಕೆ ಕೆಲಸ ಸಿಗ್ತಾರಲ್ಲ, ಮಾಟಮಂತ್ರಗಳಿಂದಾಗಿ ಕೆಲವು ಜನಕ್ಕೆ ವ್ಯಾಪಾರಗಳಲ್ಲಿ ಅಭಿವೃದ್ಧಿನೇ ಇಲ್ಲದೆ ಬರೇ ನಷ್ಟ ನಷ್ಟ ನಷ್ಟ, ಸಾಲ ಮಾಡು, ತಗೊಂಬಂದು ಬಂಡವಾಳ ಹಾಕು, ಲಾಸ್ ಅನ್ಭವಿಸು, ಮತ್ತೊಂದ್ಸಲ ಹೋಗಿದೆ, ಕತೆ ಆಗ್ಬಿಟ್ಟಿದೆ. ಏಳಿಗೆ ಅನ್ನುವಂಥದ್ದೇ ಇಲ್ಲ. ಈಗಂತೂ ಕಳೆದ ಎರಡೂವರೆ ವರ್ಷದಿಂದಂತೂ ಪಂಚಮ ಶನಿ ಅನುಭವಿಸ್ಬಿಟ್ರಿ. ಅದಕ್ಕಿಂತ ಇನ್ನು ಈಗ ಇಪ್ ಎರಡ್ ಸಾವಿರದ ಇಪ್ಪತ್ತು ಹದಿನೆಂಟು ಇಪ್ಪತ್ತೊಂಬತ್ತರಿಂದ ಬರೀ ಕೆಳಗೆ ಹೋಗ್ತಾ ಇದೆ ಸರ್ ಗುರುಗಳೇ ಗ್ರಾಫು. ಜೀವನದಲ್ಲಿ ಏಳಿಗೆನೇ ಇಲ್ಲ, ಮೇಲೆ ಹೋಗ್ತಾ ಇಲ್ಲ ಗ್ರಾಫು ಅನ್ನೋ ಥರ ಆಗಿರುತ್ತೆ ಬಹಳಷ್ಟು ಜನಕ್ಕೆ. ಆ ಏಳಿಗೆ ಯಾಕೆ ಬರಲಿಲ್ಲ? ವ್ಯಾಪಾರದಲ್ಲಿ ನಷ್ಟ, ಉದ್ಯೋಗದಲ್ಲಿ ಹಿನ್ನಡೆ, ಆರೋಗ್ಯದಲ್ಲಿ ಬಾಧೆ, ಏನೂ ಆಗಿಲ್ಲ ಅಂತಾನೆ ಡಾಕ್ಟ್ರು, ಎದ್ದು ಹೋಗೋಕ ಹೊರಗೆ ಓಡೋಕಾಗಲ್ಲ, ಬರೇ ಮಲ್ಕೊಂಡಲ್ಲೇ ಆಗೋದು, ಎದ್ದಳಕ್ಕೆ ಮನ್ಸು ಬರ್ತಾ ಇಲ್ಲ. ಯಾಕೆ ಹಿಂಗೆ ಹಿನ್ನಡೆ ಆಗ್ತಾ ಇದೆ? ಮಾಟಮಂತ್ರಗಳ ಕಾ ಏನು ಪ್ರಭಾವ ತುಂಬಾ ಇರ್ತದೆ ಅದರಲ್ಲಿ ಅಂತ. ಆ ಸೊ ಅದಾದ್ಮೇಲೆ ಇನ್ನೂ ನೋಡಿ, ಬಹಳಷ್ಟು ಜನಕ್ಕೆ ಈಗ ಕೆಲವಷ್ಟು ಭೂಮಿ ಇರುತ್ತೆ, ಆ ಸೈಟ್ ಸೇಲ್ ಮಾಡೋಕ್ಕೆ ಆಗ್ತಾ ಇರೋದಿಲ್ಲ. ಏನು ಅಡ್ವಾನ್ಸ್ ಎಲ್ಲ ಅಗ್ರಿಮೆಂಟ್ ಆಗೋಗಿದೆ, ಎಲ್ಲ ಆಗೋಗಿ ದುಡ್ಡು ಕೊಟ್ಟಿದ್ದಾರೆ, ಸ್ವಲ್ಪ ರಿಜಿಸ್ಟರ್ ಮಾಡ್ಕೋಬೇಕು, ಮಾಡ್ಕೊಂತ ಇಲ್ಲ, ಕೈ ಕೈ ಬಿಟ್ಟೆ ಹೋಗ್ತಾ ಇಲ್ವಲ್ಲ ಅಂತ ಆ ಜಾಗ ಸೇಲ್ ಆಗದಿರಂಗೆ ಮಾಟ ಮಂತ್ರ ಮಾಡ್ಸಾಕೋದು. ತಗೊಳ್ಳೋರು ಕೂಡ ತಗೊಳಲ್ಲ, ತಗೊಳ್ತೀನಿ ಅಂತಂದ್ರು ಕೂಡ ಬಂದು ನೋಡ್ಕೊಂಡ್ಮೇಲೆ ತಗೊಳಲ್ಲ ಅಂತ ಅನ್ನೋದು, ಅಥವಾ ಏನೋ ಒಂದು ಖಾತೆಗಳು ಹೇಳೋದು, ಮುಂದ ಮುಂದಾಕೋದು, ಅಥವಾ ನೀವೇ ತಗೋಬೇಕು ಅಂತ ಅನ್ಕೊಂಡ್ರು ಕೂಡ ನೀವು ಯಾವುದೇ ಕಾರಣಕ್ಕೂ ನೀವು ಜಮೀನು ಐತೆ, ಯಾಕಂದ್ರೆ ಎಲ್ಲರಿಗೂ ಹೇಳಿರ್ತಾರೆ ಫೋನ್ ಮಾಡಿ, ಒಂದು ಸೈಟ್ ನೋಡ್ತಾ ಇದ್ದೀನಿ, ತಗೋಬೇಕು ಅನ್ಕೊಂಡಿದ್ದೀನಿ, ಹೌದಾ, ಇವ್ನು ಹೆಂಗಾರ ಮಾಡಿ ಸೈಟು ಸೈ ಜಮೀನು ತಗೊಳಕ್ ಆಗ್ಬಾರ್ದು, ಆ ಥರ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ. ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ಹೊಸ ಸಮಸ್ಯೆ ಬಂದು ನೀವು ಸೈಟ್ ತಗೊಳಕ್ಕಾಗಲ್ಲ, ನೀವು ಆ ಮನೆ ತಗೊಳಕ್ಕಾಗಲ್ಲ, ನೀವು ಆ ವ್ಯವಹಾರ ಮಾಡೋಕ್ಕಾಗಲ್ಲ, ನೀವು ಆ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಎಲ್ಲ ಹಿನ್ನಡೆ. ಯಾಕಾಯ್ತು? ಮಾಟಮಂತ್ರಗಳಿಂದ ಆಗುತ್ತೆ. ದೃಷ್ಟಿದೋಷ ಅಂದ್ರೆ ಬರೀ ಮನುಷ್ಯರ ದೃಷ್ಟಿ ಅಂತ ಇಟ್ಕೊಳ್ಬೇಡಿ, ಅದರಲ್ಲೂ ಇರ್ತದೆ ಪೇ ಪ್ರೇತ ದೃಷ್ಟಿ, ಪಿಶಾಚ ದೃಷ್ಟಿ ಅಂತೆಲ್ಲ ಇರ್ತದೆ. ಎಲ್ಲೋ ಒಂದು ಮೂರು ರಸ್ತೆ ಸೇರೋ ಜಾಗದಲ್ಲಿರುವ ಕೆಟ್ಟದ ಶಕ್ತಿಯ ದೃಷ್ಟಿ ನಿಮ್ಮ ಮೇಲೆ ಬಿತ್ತು, ಪಿಶಾಚ ದೃಷ್ಟಿಯೋ ಪ್ರೇತ ದೃಷ್ಟಿಯೋ, ಯಾವುದೋ ಒಂದು ಏನೋ ಸ್ಮಶಾನದ ಪಕ್ಕದಲ್ಲಿ ನಡ್ಕೊಂಡು ಹೋದ್ರೆ ಅಲ್ಲೆಲ್ಲೋ ನಿಮಗೆ ಒಂದು ದೃಷ್ಟಿ ಬಿತ್ತು, ಹೇಳೋಕ್ಕಾಗಲ್ಲ ಅದೆಲ್ಲ, ಇಂಥದ್ದೇ ಇದೇ ರೀತಿ ಅಂತ ಹೇಳಲಿಕ್ಕಾಗಲ್ಲ ಅದು. ಸೊ ಆದ್ರಿಂದ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೇನೆ, ಮಾಟಮಂತ್ರಗಳಿರ್ಬೋದು, ದೃಷ್ಟಿದೋಷಗಳಿರಬಹುದು ಅಂತ. ಈ ತರಹದ ನೆಗೆಟಿವ್ ದೃಷ್ಟಿದೋಷಗಳು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೀವು ಗಮನಿಸಬೇಕಾದಂಥ ಹಲವಾರು ವಿಚಾರಗಳಿದೆ, ನಿಮ್ಮ ಏಳಿಗೆ ಯಾಕೆ ಆಗುತ್ತಾ ಇಲ್ಲ ಅನ್ನುವ ರೀತಿಯಲ್ಲಿ. ಯಾಕೆ ಅಂದ್ರೆ ನಿಮಗೆ ಬಾಧಕಾಧಿಪತಿ ಶನಿ ಅಂತಂದಾಗ ಶನಿ ನಿಧಾನವಾಗಿ ನೀವು ಆ ಸಮಸ್ಯೆಯ ಸುಳಿಯಲ್ಲಿ ಇಳಿಯೋದೇ ನಿಮಗೆ ಗೊತ್ತಾಗಲ್ಲ, ಸಾಲದ ಸುಳಿಯಲ್ಲಿ ಇಳಿಯೋದೇ ಗೊತ್ತಾಗಲ್ಲ. ಗುರುಗಳೇ ಪಂಚಮ ಶನಿಯಿಂದ ಸಾಲ ಅಂತಂದ್ರೆ ಪಂಚಮ ಶನಿ ಮುಗಿದೋಯ್ತು ಗುರುಗಳೇ, ಇನ್ನೂ ಸಾಲದಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಯಾಕೆ? ಮಾಟ ಮಂತ್ರ ಹಾಕಿ ಕೂರ್ಸ್ಬಿಟ್ಟವ್ರು ನಿಮ್ಮನ್ನ, ಯಾವುದೇ ಕಾರಣಕ್ಕೆ ಇವ್ನ ಮೇಲೆ ಬರಬಾರ್ದು ಅಂತ, ಮೈಕೆಲ್ಲ ಸಾಲ ಹಾಳಾಗೋಗ್ಲಿ ಅಂತೇಳಿ. ಆದ್ರೆ ಸಿಟ್ಟು ಆ ಥರ ಇರ್ತದೆ. ಮದುವೆ ಆಗುತ್ತಾ ಇಲ್ಲ ಮಾಟಮಂತ್ರಗಳಿಂದ, ಮದುವೆ ಆಗಿದ್ರು ಮಾಟಮಂತ್ರಗಳಿಂದ ದಾಂಪತ್ಯ ಕಲಹಗಳು ಜಾಸ್ತಿ, ಗಂಡ ಹೆಂಡತಿ ಜಗಳ ಜಾಸ್ತಿ, ಮನೆಯಲ್ಲಿ ಮಕ್ಕಳು ಹುಟ್ಟು ಮಕ್ಕಳು ಒಳ್ಳೆ ಅಲ್ಲಿ ಕತ್ಕೊಂಡು ಹಿಂಗೆ ಕೂಗ್ತಾ ಇರ್ತಾರೆ, ಒಳ್ಳೆ ದೆವ್ವ ಮೆಟ್ಕೊಂಡಂಗೆ. ಸೊ ಮನೆಯಲ್ಲಿ ಯಾವಾಗಲೂ ನೆಮ್ಮದಿ ಇಲ್ಲ, ಮನೆಯಲ್ಲಿ ದಿನಾ ಜಗಳ, ದಿನಾ ಜಗಳ ಮನೆಯಲ್ಲಿ. ಯಾಕೆ ಆ ಜಗಳ ಮನಸ್ತಾಪಗಳು ಮನೆಯಲ್ಲಿ ಆಗ್ತಕ್ಕಂಥದ್ದು? ಮಾಟಮಂತ್ರಗಳ ಒಂದು ಪ್ರಭಾವ ಇರ್ತದೆ ಅದರಲ್ಲಿ. ಸೊ ಅದ್ರ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದಾಗಿರ್ತದೆ. ಸೊ ಮಾಟ ಮಂತ್ರಾದಿಗಳಿಗೆ ಲಕ್ಷಣಗಳು ಈಗ ನಿಮಗೆ ತುಂಬಾ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇದೆ ಮನೆಯಲ್ಲಿ ಮಲ್ಕೊಂಡಾಗ ಅಂತಂದ್ರೆ ಆ ಕೆಟ್ಟ ಕನಸುಗಳು ಬೀಳ್ಲಿಕ್ಕೆ ಹಿಂದಿನ ಕಾರಣ ಮಾಟ ಮಂತ್ರ ಆಗಿರ್ತದೆ. ಭಯ ಭಯ ತರ ಆಯಿತು, ಯಾರೋ ಕುತ್ತಿಗೆ ಹಿಚ್ಕದಂಗಾಯ್ತು, ಮತ್ತೊಂದೇನೋ ಆಯ್ತು, ಕೆಟ್ಟ ಕನಸು ಬಿತ್ತು, ತುಂಬಾ ಸಿಟ್ಟು ಬರುತ್ತೆ. ನೀವೇ ಇನ್ನೊಬ್ಬರ ಮೇಲೆ ತುಂಬಾ ಸಿಟ್ಟು ಮಾಡ್ಬಿಡ್ತೀರಾ, ಅಥವಾ ಇತರರು ಅಂದ್ರೆ ಬೇರೆಯವ್ರು ನಿಮ್ಮ ಹತ್ರ ತುಂಬ ನಿಮ್ಮ ಮೇಲೆ ತುಂಬಾ ಜಗಳ ಮನಸ್ತಾಪಗಳು ಮಾಡ್ಕೊಂಡು ಬಂದ್ಬಿಡ್ಬೋದು. ಅದು ಹೇಳಕ್ಕಾಗಲ್ಲ. ಅದು ಸಡನ್ ಆಗಿ ಸುಮ್ಮನೆ ಸುಮ್ ಸುಮ್ಮನೆ ಜಗಳ ಮಾಡ್ತಾರೆ ಸರ್, ಬರೇ ಜಗಳ, ಓದಲ್ಲೆಲ್ಲ ಬರೇ ಜಗಳ ಆಗ್ಬಿಡುತ್ತೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇಂತಹ ಕಾರಣಗಳು ಹಲವಾರು ರೀತಿಯಿಂದ ಅನುಭವಗಳು ನಿಮಗೆ ಆಗಿರ್ತದೆ ಅಂತ. ಊಟ ಆಹಾರ ಊಟ ಮಾಡ್ಬೇಕಾದ್ರೆ ಅನ್ನದಲ್ಲಿ ತುಂಬಾ ಕೂದಲುಗಳು ಅವಾಗ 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 ಬರ್ತಾ ಇದೆ ಅಂತಂದ್ರೆ ಮಾಟಮಂತ್ರ ಕ್ಷುದ್ರಾಭಿಚಾರ ಲಕ್ಷಣ ಇರ್ತದೆ. ಮನೇಲಿ ಯಾವುದೋ ದೇವ್ರ ಫೋಟೋ ಬಿದ್ದು ಹೊಡೆದೋಯ್ತು, ಮತ್ತೊಂದೇನೋ ಏನೋ ಅನಿಷ್ಟ ಆಯಿತು, ಮತ್ತೊಂದೇನೋ ಕೆಟ್ಟದಾಗಾಯ್ತು, ಇದೆಲ್ಲ ಕ್ಷುದ್ರಾಭಿಚಾರದ ಲಕ್ಷಣಗಳಿರ್ತದೆ. ಅದೆಲ್ಲ ನೀವು ಸರಿ ಮಾಡ್ಕೊಳ್ಬೇಕಾಗ್ತದೆ ನೀವೇ ಅದನ್ನ. ನನಗೆ ನಂಬಿಕೆ ಇಲ್ಲ ಅಂತ ಬಿಟ್ಟುಬಿಟ್ರೆ ಆಮೇಲೆ ಸಮಸ್ಯೆ ಆದ್ಮೇಲೆ ಹೋಗಿ ಟ್ರೈನ್ ಆದ್ಮೇಲೆ ಟಿಕೆಟ್ ತಗೊಂಡಂಗೆ ಆಗುತ್ತದು. ಮತ್ತೆ ಆಮೇಲೆ ಈಗ precaution is better than cure ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ಸೊ ನೀವು ಮುಂಚಿತವಾಗಿ ಅದನ್ನ ಲಕ್ಷಣಗಳು ಕಂಡಾಗೆ ಅದಕ್ಕೆ ಏನೊಂದು ಪರಿಹಾರ ಮಾಡ್ಕೊಂಡ್ಬಿಡ್ಬೇಕು, ಅದು ನಿಮ್ಮ ರಕ್ಷಣೆಯನ್ನು ಮಾಡ್ಕೊಳ್ಬೇಕು. ಈ ವಿಡಿಯೋ ಎಂಡಲ್ಲಿ ಒಂದು ಪವರ್ಫುಲ್ ಆದ ಮಂತ್ರವನ್ನು, ಪರಿಹಾರ ಮಂತ್ರ ಹೇಳ್ತೀನಿ, ದಯವಿಟ್ಟು ಪ್ರತಿದಿನ ಆ ಮಂತ್ರವನ್ನು ಕೇಳಿಸ್ಕೊಳ್ತಾರೆ. ಮಾಟಮಂತ್ರ ಕ್ಷುದ್ರಾಭಿಚಾರಗಳು ಪರಿಹಾರವಾಗಲಿ. ಅಷ್ಟೇ ಅಲ್ಲ, ಇನ್ನೂ ಬಹಳ ಪ್ರಮುಖವಾಗಿ ಒಂದು ವಿಶೇಷವಾದ ನವದುರ್ಗಾ ನವದುರ್ಗಾ ಒಂದು ವಿಶೇಷವಾದ ಆ ದೀಪಾರಾಧನೆಯನ್ನು ಹೇಳ್ತೇನೆ. ಆ ಹೆಸರುಗಳು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನವದುರ್ಗಾ ಹೆಸರುಗಳು. ನೀವೇನ್ ಮಾಡಬೇಕು, ಮೂರು ವಾರದಲ್ಲಿ ಮೂರು ವಾರ ಮೂರು ದಿನಗಳು ಅಂದ್ರೆ ಯಾವ್ಯಾವ ದಿನ, ಒಂದು ಶನಿವಾರ, ಇನ್ನೊಂದು ಭಾನುವಾರ, ಮತ್ತೊಂದು ಆ ಗುರುವಾರ, ಹೋಯ್ತಲ್ವಾ? ಇದು ಮೂರು ಪ್ರಧಾನವಾದಂತಹ ವಾರಗಳು. ಈ ಮೂರು ವಾರಗಳಲ್ಲಿ ಆ ನೀವು ಒಂದು ವಿಶೇಷವಾದ ಪೂಜೆ, ಅದು ಸೂರ್ಯಾಸ್ತ ಆದ್ಮೇಲೆ ಒಂದು ಏಳು ಗಂಟೆ ನಂತರ, ಎಂಟು ಗಂಟೆ ನಂತರ. ಯಾಕೆಂದ್ರೆ ನೋಡಿ, ಬಹಳ ಪ್ರಮುಖವಾಗಿ ಈ ಅಮಾವಾಸ್ಯೆ, ಸುಮಾರು ಜನ ಹೇಳ್ತಾರೆ ಗುರುಳೆ ಅಮಾವಾಸ್ಯೆ ಬರಂಗಿಲ್ಲ ಗುರುಳೆ, ಏನು ಅಂತಾನೆ ಗೊತ್ತಾಗಲ್ಲ, ಅಮಾವಾಸ್ಯೆ ಹತ್ರ ಬಂದ ತಕ್ಷಣ ಒಂದು ತುಂಬ ಸಮಸ್ಯೆಗಳಾಗತ್ತೆ, ಹುಣ್ಣಿಮೆ ಹತ್ರ ಬಂದ ತಕ್ಷಣ ತುಂಬ ಸಮಸ್ಯೆಗಳಾಗತ್ತೆ. ಯಾಕೆ ಹುಣ್ಣಿಮೆ ಅಮಾವಾಸ್ಯೆಗೆ ಯಾಕಾಗತ್ತೆ? ಈ ಥರದ ಸಮಸ್ಯೆಗಳಿದ್ರೇನೆ ಆಗುವಂಥದ್ದು. ಸೊ ನೀವೇನು ಮಾಡಬೇಕು, ವಾರದಲ್ಲಿ ಮೂರು ವಾರಗಳು, ಭಾನುವಾರ, ಗುರುವಾರ, ಶನಿವಾರ, ಸಾಯಂಕಾಲ ಒಂದು ಏಳು ಗಂಟೆ ಏಳುವರೆ ಟೈಮಲ್ಲಿ ಕೈಕಾಲು ಮುಖ ತೊಳ್ಕೊಂಡ್ ಬಂದ್ಕೊಂಡು ದೇವ್ರ ಮನೇಲೋ ಅಥವಾ ದೇವ್ರ ಮನೆ ಮುಂದೆ ಹಾಲಲ್ಲಿ ಸ್ವಲ್ಪ ಒರೆಸ್ಕೊಂಡು ಒಂದು ಚಿಕ್ಕದಾಗಿ ರಂಗೋಲಿ ಇಟ್ಕೊಂಡು ಒಂದು ಸ್ಟೀಲ್ ಪ್ಲೇಟ್ ಇಟ್ಟು ಅದರಲ್ಲಿ ಒಂಬತ್ತು ಹಣತೆಗಳಿಟ್ಟು ಒಂಬತ್ತು ಹಣತೆಗಳಲ್ಲೂ ನೀವು ಸಾಸಿವೆ ಎಣ್ಣೆಯನ್ನು ಹಾಕಿ ಅದರಲ್ಲಿ ದೀಪವನ್ನು ಹಚ್ಚಬೇಕು. ಸಾಸಿವೆ ಎಣ್ಣೆಯಲ್ಲಿ ದೀಪವನ್ನು ಹಚ್ಚಬೇಕು. ಹಚ್ಚಿ ಆ ದೀಪಗಳಲ್ಲಿ ನವದುರ್ಗೆಯರ ಪ್ರಾರ್ಥನೆ ಮಾಡಬೇಕು. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ, ನವದುರ್ಗಾ ಪ್ರಕೀರ್ತಿತಾಃ. ಎಲ್ಲ ದೇವ ಹೆಸರುಗಳು ಕೆಳಗಡೆ ಡಿಸ್ಕ್ರಿಪ್ಷನ್ ಇರ್ತದೆ ಹೆಸರುಗಳು, ಆಯ್ತಾ? ಸೊ ಈ ಹೆಸರುಗಳಲ್ಲಿ ಆ ಒಂಬತ್ತು ದೀಪಗಳಲ್ಲೂ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಆ ನವದುರ್ಗೆಯರಿಗೋಸ್ಕರ ಈ ದೀಪವನ್ನು ಹಚ್ತಾ ಇದ್ದೇನೆ ಅಂತ. ಹಾಗೂ ಅದರಲ್ಲಿ ಬೇಕಾದ್ರೆ ಒಂದು ನಾಲ್ಕು ನಾಲ್ಕು ಕಾಳು, ಮೂರು ಧಾನ್ಯಗಳು, ಕರಿಎಳ್ಳು ಒಂದು ಚಿಟಿಕೆಯಷ್ಟು, ಆಮೇಲೆ ಗೋಧಿ ಒಂದು ನಾಲ್ಕು ಕಾಳು, ಕಡಲೆ ಒಂದು ನಾಲ್ಕು ಕಾಳು ಆ ದೀಪಗಳಲ್ಲಿ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಅದರಲ್ಲಿ ಆ ಎಣ್ಣೆಯಲ್ಲಿ ನಾನು ಹೇಳ್ತಿರೋ ದೀಪದಲ್ಲಿ ಅಂದರೆ ಆ ಎಣ್ಣೆಯಲ್ಲಿ ಹಣತೆಯಲ್ಲಿ ಅದನ್ನು ಧಾನ್ಯಗಳು ಹಾಕ್ಬೋದು. ಹಾಕಿ ಈ ಮೂರು ಧಾನ್ಯಗಳು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ವಿಶೇಷವಾದ್ದು. ಇದಲ್ಲದೆ ಇನ್ನೂ ಪವರ್ಫುಲ್ ಆಗಿ ಸದಾ ಸರ್ವದಾ ನಿಮ್ಮೊಟ್ಟಿಗೆ ಇರ್ತಕ್ಕಂಥ ಒಂದು ದೀರ್ಘಕಾಲದ ಅವಧಿಯಲ್ಲಿ ನಿಮಗೆ ಪ್ರಭಾವವನ್ನು, ಪರಿಹಾರವನ್ನು, ರಕ್ಷಣೆಯನ್ನು ಕೊಡ್ತಕ್ಕಂಥ ವಿಶೇಷ ಪರಿಹಾರ ಏನಪ್ಪಾ ಅಂದರೆ, ವೀಕ್ಷಕರೇ ಗಮನವಿಟ್ಟು ಕೇಳಿ, ದಯವಿಟ್ಟು ಹೇಳ್ತಾ ಇದ್ದೇನೆ, ಅಮಾವಾಸ್ಯೆ ದಿವಸ ಯಾವತ್ತು ಜೂನ್ ಇಪ್ಪತ್ತೈದು ಬುಧವಾರ ಅಮಾವಾಸ್ಯೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಈ ಸಮಸ್ಯೆಗಳು, ಇಷ್ಟು ತನಕ ನಾನೇನು ಸಮಸ್ಯೆಗಳು ಹೇಳಿದ್ನಲ್ಲ, ಆ ಎಲ್ಲ ಸಮಸ್ಯೆಗಳಿಗೆ ಕಾರಣ ಏನೇ ಇರಲಿ, ಅದು ದೃಷ್ಟಿದೋಷವಾಗಿರಲಿ, ಅದು ಮಾಟಮಂತ್ರವಾಗಿರಲಿ, ಅದು ಶತ್ರುಬಾಧೆಯಾಗಿರಲಿ, ಅದು ಜಾಗದಲ್ಲಿ ಬೇಕಾದ್ರೂ ತೊಂದರೆ ಇರಲಿ, ಏನು ಬೇಕಾದ್ರೂ ಆಗಿರಲಿ, ಅದನ್ನು ಪರಿಹಾರ ಮಾಡಬೇಕು ಅಂತ ಮಹಾ ಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಅದ್ಭುತವಾದಂತಹ ಮಹಾಪ್ರತ್ಯಂಗಿರಾ ಹೋಮ ಬಹಳ ಪವರ್ಫುಲ್, ಬಹಳ ತಿಂಗಳುಗಳಾಯಿತು ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡಿದೆ. ಸೊ ಆ ಮಹಾಪ್ರತ್ಯಂಗಿರಾ ಹೋಮವನ್ನು ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಹಾಗೂ ವಿಶೇಷವಾಗಿ ಈ ಒಂದು ಜ್ವಾಲಾಮುಖಿ ರತ್ನಗಳಿರುವ ಈ ಬ್ರಾಸ್ಲೆಟ್ ಅನ್ನ ನಾವು ಅದರಲ್ಲಿ ಸಿದ್ಧಪಡಿಸಿ ಕೊಡ್ತಾ, ಅಂದ್ರೆ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಈ ಜ್ವಾಲಾಮುಖಿ ರತ್ನಗಳು ಭೂಮಿ ಒಳಗಡೆಯಿಂದ ಲಾವಾ ರಸ ಹೊರಗೆ ಬರುತ್ತಲ್ಲ, ಉಲ್ಕ ಸ್ಫೋಟವಾಗಿ ಲಾವಾ ರಸ ಹೊರಗೆ ಬರುತ್ತಲ್ಲ, ಆ ಲಾವಾ ರಸ ಹೊರಗಡೆ ಬಂದು ಪ್ರಕೃತಿಯ ಈ ಒಂದು ಇದಕ್ಕೆ ಟಚ್ ಆದ್ಮೇಲೆ ಅದೊಂದು ರತ್ನವಾಗಿ, ಒಂದು ಕಲ್ಲಾಗಿ ಮಾರ್ಪಾಡಾಗುತ್ತೆ. ಅದನ್ನ ಬೀಡ್ಸ್ ತರ ಮಾಡಿ ಅದನ್ನ ಲಾವಾ ರಸದ ಒಂದು ಜ್ವಾಲಾಮುಖಿ ರತ್ನ ಅಂತ ಕರೀತಾರೆ. ಅದನ್ನ ಸೂಕ್ಷ್ಮ ನೀವು ಗಮನ ಕಳುತ್ತಾ ಆ ತೂತುಗಳೆಲ್ಲ ಗೊತ್ತಾಗುತ್ತೆ ನಿಮಗದು ಲಾವಾ ರಸನೇ ಗಟ್ಟಿಯಾಗಿರ್ತಕ್ಕಂಥದ್ದು, ಒರಿಜಿನಲ್ ಜ್ವಾಲಾಮುಖಿ ರತ್ನಗಳು. ಇದರಲ್ಲಿ ಮಹಾಪ್ರತ್ಯಂಗಿರಾ ಹೋಮದಲ್ಲಿ ಇದು ಎನರ್ಜೈಸ್ ಆಗುತ್ತೆ ಅಂತಂದ್ರೆ ಅದ್ಭುತವಾದ ಪ್ರತ್ಯಂಗಿರಾ ದೇವಿಯ ಶಕ್ತಿ ಇದರಲ್ಲಿ ಸಿಗ್ತದೆ. ಇದರ ಜೊತೆಗೆ ವಿಶೇಷವಾಗಿ ನಾವು ಉಪರತ್ನಗಳನ್ನ, ಯಾಕೆ ನವಗ್ರಹಗಳ ದೋಷಗಳನ್ನ ಪರಿಹಾರ ಮಾಡಲಿಕ್ಕೆ ಒಂದೊಂದು ರತ್ನಗಳೂ ಸಹ ಆ ನ ಗ್ರಹಗಳ ಒಂದೊಂದು ಗ್ರಹದ ದೋಷಗಳನ್ನು ಪರಿಹಾರ ಮಾಡಬೇಕಷ್ಟೇ ಅಲ್ಲ, ನಿಮ್ಮ ಆರೋಗ್ಯ ಬಾಧೆ ಪರಿಹಾರವಾಗಬೇಕು ಅಂತ ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಬ್ರಾಸ್ಲೆಟ್ ಅಭಿಮಂತ್ರಣೆಯಾಗಿರುತ್ತೆ. ಜೊತೆಗೆ ಒಂಬತ್ತು ವಿಶೇಷವಾದ ಉಪರತ್ನಗಳಿಗೆ ಒಂಬತ್ತು ವಿಧದ ಅಮ್ಮನವರು, ನಾನಾಗಲೇ ಹೇಳಿದೆ ನವದುರ್ಗಾ ದೀಪಾರಾಧನೆ ಹೇಳಿದನಲ್ಲ, ಆ ನವದುರ್ಗೆಯರನ್ನ ಈ ವಿಶೇಷವಾದ ಒಂಬತ್ತು ರತ್ನಗಳಲ್ಲಿ ಏನೋ ಎನರ್ಜೈಸ್ ಆಗಿರುತ್ತೆ. ಪ್ರಥಮಂ ಶೈಲಪುತ್ರಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡ ಅಂತ ಚತುರ್ಥಕಂ, ಆ ಕೂಷ್ಮಾಂಡೇತಿ ಚತುರ್ಥಕಂ, ಸ್ಕಂದಮಾತೆ ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನಿ, ಸಪ್ತಮಂ ಕಾಲರಾತ್ರಿ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ. ಒಂಬತ್ತು ರತ್ನಗಳಿಗೂ ಒಂಬತ್ತು ದುರ್ಗಾನ ಆವಾಹನವನ್ನು ನವದುರ್ಗಾ ಹೋಮವನ್ನು ಮಾಡ್ತೀವಿ ನಾವು. ನವದುರ್ಗಾ ಹೋಮವನ್ನು ಮಾಡಿ ಈ ಒಂಬತ್ತು ರತ್ನಗಳ ಎನರ್ಜೈಸ್ ಆದರೆ ಮಹಾಪ್ರತ್ಯಂಗಿರಾ ಹೋಮ ಹಾಗೂ ಷಟ್ಪ್ರಣವ ಮಹಾಮೃತ್ಯುಂಜಯ ಯಾವುದೇ ರೀತಿ ಆರೋಗ್ಯ ಬಾಧೆಗಳಿರಲಿಲ್ಲ. ನಾಗಲೇ ಹೇಳಿದೆ, ಈ ಮಾಟಮಂತ್ರಗಳಿಂದ ಡಾಕ್ಟರ್ ಹತ್ರ ಹೋದ್ರೆ ಔಷಧಿ ಕೊಡ್ತಾರೆ, ತಗೊಂಡ್ರು ಏನೂ ಕೆಲಸ ಮಾಡ್ತಾ ಇಲ್ಲ ಅಂತ. ಡಾಕ್ಟರ್ ಔಷಧಿಗಳು ಚೆನ್ನಾಗಿ ಕೆಲಸ ಮಾಡಬೇಕು, ನೆಗೆಟಿವ್ ಎನರ್ಜೀಸ್ ಹೋದ್ರೇನೆ ನಿಮಗೆ ಮೃತ್ಯುಂಜಯ ಹೋಮ, ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮ ಮಾಡಿ ಅದರಲ್ಲಿ ಎನರ್ಜೈಸ್ ಆಗುತ್ತದೆ. ಅಷ್ಟೇ ಅಲ್ಲ, ಆ ನಿಮ್ಮ ಗುರು ದೋಷ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ನವಗ್ರಹಗಳ ಒಂದು ದೋಷಕ್ಕೆ ನವಗ್ರಹ ಶಾಂತಿ ಹೋಮ, ಅದರಲ್ಲಿ ನವ ಏನು ಒಂಬತ್ತು ವಿಶೇಷವಾದಂತಹ ಒಂದು ಉಪರತ್ನಗಳಿದೆ. ಅಷ್ಟೇ ಅಲ್ಲ, ಅವಿವಾಹಿತರಿಗೆ ನಿಮಗೆ ವಿವಾಹ ಸಿದ್ಧಿ ಆಗಬೇಕು. ಯಾಕಂದ್ರೆ ಮಾಟಮಂತ್ರಾದಿಗಳಿಂದಾಗಿ ವಿವಾಹನೇ ನಿಂತೋಗಿದೆ, ನಿಂತೋಗಬಾರ್ದು. ದೃಷ್ಟಿದೋಷದ ವಿವಾಹ ನಿಂತೋಗಿದೆ, ನಿಂತೋಗಬಾರ್ದು. ಅಥವಾ ಮದುವೆ ಆಗೋಗಿದೆ, ದಾಂಪತ್ಯ ಕಲಹಗಳು ಇಲ್ಲ, ಅದಾಗಬಾರ್ದು. ಅದಕ್ಕೋಸ್ಕರ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲದರಲ್ಲೂ ಎನರ್ಜೈಸ್ ಮಾಡಿದಂತಹ ಈ ವಿಶೇಷವಾದಂತಹ ಈ ಒಂದು ಬ್ರಾಸ್ಲೆಟ್ ಅನ್ನ, ಈ ನವರತ್ನಗಳ ಉಪರತ್ನಗಳಿರ್ತಕ್ಕಂಥ ವಿಶೇಷವಾಗಿ ಮಹಾಪ್ರತ್ಯಂಗಿರಾಂಬಿಕಾ ದೇವಿಯ ಒಂದು ಶಕ್ತಿ ಕವಚ ಇದು. ಮಹಾಪ್ರತ್ಯಂಗಿರಾಂಬಿಕಾ ಶಕ್ತಿ ಕವಚದ ಒಂದು ವಿಶೇಷ ಬ್ರಾಸ್ಲೆಟ್ ಅನ್ನ ನಾವು ನಿಮಗೆ ಎಲ್ಲಾ ಹೋಮಗಳಲ್ಲಿ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಸ್ಕ್ರೀನಲ್ಲಿ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಏನು ವಾಟ್ಸಪ್ ಮಾಡಿಬಿಟ್ರೆ ಸಾಕು. ಹಾಗೂ ನಮ್ಮ ಇದನ್ನ ರಿಪ್ಲೈ ಬರ್ತದೆ ನಿಮಗೆ. ಅದಕ್ಕೆ ರಿಜಿಸ್ಟರ್ ಮಾಡ್ಕೊಂಡ್ರಾಯ್ತು ನೀವು. ಆ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಇಪ್ಪತ್ತೈದು ತಾರೀಕು ಬುಧವಾರ ಬೆಳಗ್ಗೆ ಸಂಕಲ್ಪ ಸೇವೆ ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೀನಿ, ನೀವು ಕೇಳಿಸ್ಕೊಳ್ಬಹುದು. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು, ಎಲ್ಲ ಹೋಮಗಳು ಲೈವ್ ನೋಡ್ಬೋದು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಗುರುವಾರದಿಂದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಜೊತೆಗೆ ಈ ವಿಶೇಷವಾದ ಒರಿಜಿನಲ್ ಇದರಲ್ಲಿ ಜ್ವಾಲಾಮುಖಿ ರತ್ನಗಳು, ವಿಶೇಷವಾದಂತಹ ಒಂಬತ್ತು ಉಪರತ್ನಗಳು ಇದನ್ನ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ಇದನ್ನ ಕೈಯಲ್ಲಿ ಧಾರಣೆ ಮಾಡ್ಕೊಳ್ಬೋದು. ಬಹಳಷ್ಟು ಜನ ಹೇಳ್ತಾರೆ ಇದನ್ನ ಹೆಂಗೆ ಗುರುಗಳೇ ಅಂದ್ರೆ, ಸೀದಾ ಇದನ್ನ ಕೈಯಲ್ಲಿ ಧಾರಣೆ ಮಾಡ್ಕೊಂಬಿಡಿ. ಹಾಗೆಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ ಇಟ್ಕೊಳ್ಳಿ. ಬಹಳ ಸಿಂಪಲ್ ಆಗಿ ನಿಮ್ಮ ಆಹಾರ ಇತ್ಯಾದಿ ಯಾವ ಸಮಸ್ಯೆನೂ ಇಲ್ಲ. ನಾನು ಅದನ್ನು ತಿಂದ್ಬಿಡ್ತೇನೆ, ಏನು ತಿಂದ್ಬಿಡ್ತೇನೆ, ಏನೂ ತೊಂದರೆ ಇಲ್ಲ. ಬೇಕಾದ್ರೆ ತೆಗೆದು ಜೇಬಲ್ಲಿಟ್ಟು ಊಟ ಮಾಡ್ಕೊಂಡು ಕೈ ತೊಳ್ಕೊಂಡಾದ್ಮೇಲೆ ಮತ್ತೆ ಬೇಕಾದ್ರೆ ಹಾಕೊಂಡ್ರಾಯ್ತು. ಈ ಲೇಡೀಸು ಪೀರಿಯಡ್ಸ್ ಟೈಮಲ್ಲಿ ತೆಗೆದಿಟ್ಬಿಟ್ರಾಯ್ತು, ಆಮೇಲೆ ಸ್ನಾನ ಆದ್ಮೇಲೆ ನಾಲ್ಕು ದಿವಸ ಆದ್ಮೇಲೆ ಮತ್ತೆ ಹಾಕೊಂಡ್ರಾಯ್ತು. ಅಂದರೆ ಲಾಂಗ್ ದೀರ್ಘಕಾಲಿಕವಾಗಿ ಇದು ಎನರ್ಜೈಸ್ ಆಗಿ ಹಾಗೆ ಇಡ್ಲಿಕ್ಕೋಸ್ಕರವಾಗಿ ಆ ಪವರ್ ನಿಮಗೆ ದೀರ್ಘಕಾಲಿಕವಾಗಿ ಸಿಗಲಿ ಅನ್ನುವ ಕಾರಣಕ್ಕೆ ಹೇಳ್ತಾ ಇದ್ದೇನೆ ಅಷ್ಟೇ. ಸೊ ಆದ್ದರಿಂದ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡಿಕೊಂಡು ಬೇಗ ನೀವು ಸಂಕಲ್ಪ ಸೇವೆಗೆ ಹೆಸರನ್ನು ಕೊಟ್ಕೊಳ್ಳಿ. ಹಾಗೂ ಪ್ರತಿಯೊಬ್ಬರು ದಯವಿಟ್ಟು ಈ ವಿಡಿಯೋನ WhatsApp, Facebook, Messenger, Telegram share ಮಾಡಿ. ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ನಿಮ್ಮ ನಿಮ್ಮ ರಾಶಿಯ ಪ್ರಕಾರವಾಗಿ ಈ ದೋಷಗಳಿಂದ ಹೆಂಗೆ ಹೊರಬರಬಹುದು ಹಾಗೂ ವಿಶೇಷವಾದ ಪ್ರಸಾದವನ್ನು ಹೇಗೆ ಧಾರಣೆ ಮಾಡ್ಕೊಳ್ಬಹುದು ಅನ್ನುವಂಥದ್ದು. ದಯವಿಟ್ಟು ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಬರಬಿಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಈ ಪೇಜನ್ನು ಫಾಲೋ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ त्रिशूलं परशुं चैव कपालं डमरुं तथा बिभ्राणमुग्रवपुषं त्रिनेत्रं चन्द्रशेखरम्। ॐ दंष्ट्राकरालविलसद्भ्रुकुटीकुटिलाननं ವಡವಾಗ್ನಿಸಮಾಕಾರಂ ದಹಂತಂ ಭುವನತ್ರಯಂ. ಓಂ ಭೂತಪ್ರೇತಪಿಶಾಚಾದೀನ್ ಭಕ್ಷಯಂತಂ ಮಹಾಪ್ರಭುಂ. ಏವಂ ಧ್ಯಾತ್ವಾ ಜಪೇನ್ನಿತ್ಯಂ ರಕ್ಷೋಹಾಗ್ನಿಂ ಸಮಾಹಿತಃ. ಮಮ ಸಮಸ್ತಭೂತಪ್ರೇತಪಿಶಾಚಬಾಧಾ ದೃಷ್ಟಿಬಾಧಾ ನಿವಾರಣಾರ್ಥಂ ಜಪೇ ವಿನಿಯೋಗಃ. ಓಂ ರಕ್ಷೋಹಣಂ ವಾಜಿನಮಾಜಿಘರ್ಮಿ ಮಿತ್ರಂ ಪ್ರತಿಷ್ಠಮುಪಯಾಮಿ ಶರ್ಮಾ. ಶಿಶಾನೋ ಅಗ್ನಿಃ ಕ್ರತುಭಿಃ ಸಮಿದ್ಧಃ ಸ ನೋ ದಿವಾಸ ರಿಷಃ ಪಾತು ನಕ್ತಂ. ವಿಜ್ಯೋತಿಷಾ ಬೃಹತಾ ಭಾತ್ಯಗ್ನಿರಾಯುರ್ವಿಶ್ವಾನಿ ಕೃಣತೆ ಮಹಿತ್ವಾ. ಪ್ರಾದೇವೀರ್ಮಾಯಾ ಸಹತೆ ದುರೆ ವಾ ಶಿಶೀತೆ ಶೃಂಗೆ ರಕ್ಷಸೆ ವಿನಿಕ್ಷೇ. ಉತ ಸ್ವಾನಾಸೋ ದಿವಿಶಂತ್ವಗ್ನೇಸ್ತಿಗ್ಮಾಯುಧಾ ರಕ್ಷಸೆ ಹಂತವಾ ಊ. ಮದೇ ಚಿದಸ್ಯ ಪ್ರರುಜಂತಿ ಭಾಮಾನವರಂತೆ ಪರಿಬಾಧೋ ಅದೇವೀಃ. ಹರಿಃ ಓಂ.